Agni, forever on fire.
Darshan gang ಮೇಲೆ ಬಂದಿರತಕ್ಕಂಥ ಆರೋಪ ಏನು ಅಂದರೆ ರೇಣುಕಾಸ್ವಾಮಿ ಹತ್ಯೆ ಮಾಡಿದ್ದಾರೆ ಇವರೆಲ್ಲರೂ ಕೂಡ ಅಂತ ಒಂದು ಆರೋಪ ಇದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಅಂತಿಮ ಘಟ್ಟ ಇದು, ಫೈನಲ್ ಸ್ಟೇಜ್. ದರ್ಶನ್ ಮತ್ತು ಗ್ಯಾಂಗ್ಗೆ ಈ ಒಂದು ಫೈನಲ್ ಸ್ಟೇಜ್ ಇದೆಲ್ಲ ಬಹಳ ಬಹಳ ಕ್ರೂಷಿಯಲ್ ಇದು, ಏನು ಬೇಕಾದರೂ ಆಗಬಹುದು ಅಂತ. ಇಲ್ಲಿ ಈಗ ರಿಪೋರ್ಟ್ ಕೈ ಸೇರಿದೆಯಲ್ಲ, ಇವೆಲ್ಲವೂ ಕೂಡ ವೈಜ್ಞಾನಿಕ ಆಧಾರಗಳು ಅಥವಾ ವೈಜ್ಞಾನಿಕ ಸಾಕ್ಷ್ಯಗಳು ಅಂತ. ಯಾರೋ ಎಂಕಾನಾಣಿ ಸೀನಾ ಇದ್ರ ಬಗ್ಗೆ ಮಾತಾಡ್ದ ಅಂತಲ್ಲ. ಇದನ್ನು ನೀವು ಯಾವುದೇ ಲ್ಯಾಬ್ಗೆ ತೆಗೆದುಕೊಂಡು ಹೋದರೂ ಕೂಡ, ದೇಶದ ಸರ್ವೋಚ್ಚ ಒಂದು ಲ್ಯಾಬ್ ಇದೆ ಅಲ್ಲಿ ತೊಗೊಂಡು ಹೋಗ್ತೀನಿ ಅಂದರೂ ಕೂಡ ಈ ವರದಿ ಅಲ್ಲೂ ಕೂಡ ಮ್ಯಾಚ್ ಆಗಬೇಕು. ಅಂತಹ ವೈಜ್ಞಾನಿಕ ಸಾಕ್ಷ್ಯಗಳಿದು. ನಿನ್ನೆ ಸಾಯಂಕಾಲನೇ FSL ವರದಿ ಬಂದು ತಲುಪಿದೆ. ಇದೀಗ ಈ ವರದಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಕಮಿಷನರ್ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಇದೀಗ ಅವರು ಕೂಡ ಮೀಟಿಂಗ್ ಮೇಲೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಹೈದರಾಬಾದ್ ಮತ್ತು ಬೆಂಗಳೂರಿಂದ ಬಂದಿರತಕ್ಕಂತಹ ಫೋರೆನ್ಸಿಕ್ ಲ್ಯಾಬೊರೇಟರಿಯ ವರದಿಗಳಿವೆಲ್ಲವೂ ಕೂಡ ಇಮೇಲ್ ಮೂಲಕ FSL ವರದಿಗಳ ರವಾನೆ ಆಗಿದೆ. ತನಿಖಾಧಿಕಾರಿಗಳ ಕೈ ಸೇರಿಕೊಂಡಿದೆ FSL ವರದಿಗಳು. ಖಾಕಿ ಸೇರಿರೋದು ಒಟ್ಟು 6 ರಿಪೋರ್ಟ್ಗಳು ಸೇರಿದೆ. ಏನೇನು? ಒಂದು, ಪಟ್ಟಣಗೆರೆ ಶೆಡ್ನ CCTV ಕ್ಯಾಮೆರಾಗಳ ಫುಟೇಜ್ಗಳು. ಇದು ಡಿಲೀಟ್ ಮಾಡಿದ್ರು ಇವರು ಅಂತ ಕೇಳ್ಪಟ್ಟಿದ್ವಿ. DVR ಎಲ್ಲ ಡಿಲೀಟ್ ಮಾಡಿ ಹಾಕ್ಬಿಟ್ಟಿದ್ರು, ನಾಶ ಮಾಡಿದ್ರು ಅಂತ. ಸೊ ಹಾಗಾಗಿ ಇದನ್ನು ಮತ್ತೆ ಕೂಡ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ವರದಿ ಬಂತು. ಕೊಲೆ ನಡೆದಂತಹ ಸ್ಥಳದಲ್ಲಿದ್ದಂತಹ ಫಿಂಗರ್ ಪ್ರಿಂಟ್, ಬೆರಳು ಅಚ್ಚುಗಳು, ಈ ಫಿಂಗರ್ ಪ್ರಿಂಟ್ ವರದಿ ಕೂಡ ಬಂದುಬಿಟ್ಟಿದೆ. ಈ ಫಿಂಗರ್ ಪ್ರಿಂಟ್ ಅಲ್ಲೊಂದು ವರದಿನ ತಗೊಳ್ತಾರೆ, ಒಂದು ಪೇಪರಲ್ಲಿ ಇಟ್ಕೊಳ್ತಾರೆ ಅದನ್ನು. ಇನ್ನೊಂದು ಕಡೆ ಈ ಆರೋಪಿಗಳಿದ್ರಲ್ಲ, ಫಿಂಗರ್ ಪ್ರಿಂಟ್ ಒತ್ತರಪ್ಪ ಅಂತ ಒತ್ತಾರೆ ಒಂದು ಪೇಜ್ ಮೇಲೆ. ಒತ್ತಿದಾಗ ಎರಡನ್ನೂ ಕೂಡ ಚೆಕ್ ಮಾಡ್ಕೊಳ್ತಾರೆ. ಇವನಿದ್ನಾ ಇಲ್ವಾ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಯಾವ ವರದಿಯಲ್ಲಿ ಆ ಫಿಂಗರ್ ಪ್ರಿಂಟ್ ವರದಿಯಲ್ಲಿ ಇಂತಿಂಥ ಒಂದು ವರದಿ ಅಂತ ಬಂದಿರುತ್ತೋ ಆ ಬೆರಳುಗಳಿಗೆ ಅಥವಾ ಹಸ್ತ ಒಂದು ಗುರುತುಗಳಿಗೆ ಇದೇನಾದರೂ ಮ್ಯಾಚ್ ಆಯಿತು ಅಂದರೆ ಇವನೇ ಅದು ಅಂತ ಅರ್ಥ. ಮೃತದೇಹವನ್ನು ಸಾಗಿಸಿದ್ರಲ್ಲ ಸ್ಕಾರ್ಪಿಯೋ ಕಾರಲ್ಲಿ, ಅದರಲ್ಲಿದ್ದಂಥ ಫಿಂಗರ್ ಪ್ರಿಂಟನ್ನು ಕೂಡ ರಿಪೋರ್ಟ್ ತೆಗೆಸಿದ್ದಾರೆ. ದರ್ಶನ್ ಮತ್ತು pavitra gowda ಮನೆಯ CCTV ಫುಟೇಜ್ಗಳು ಕೂಡ ತೆಗೆಸಿದ್ದಾರೆ. ಅದು ಕೂಡ ಡಿಲೀಟ್ ಆಗಿತ್ತು, ಅದನ್ನು ರಿಟ್ರೀವ್ ಮಾಡಿಕೊಂಡ್ರು. ಸ್ಟೋನಿ ಬ್ರೂಕ್ಸ್ ಪಬ್ನ CCTV ದೃಶ್ಯಾವಳಿಯನ್ನು ಕೂಡ ಬಿಟ್ಟಿಲ್ಲ, ಅದು ತೆಗೆದ್ರು ಇವರು. ಕೊಲೆ ಆರೋಪಿಗಳ ಮೊಬೈಲನ್ನು ರಿಟ್ರೀವ್ ಮಾಡ್ಕೊಂಡಿದ್ರು ಡೇಟಾ, ಆ ಡೇಟಾ ರಿಟ್ರೀವ್ ರಿಪೋರ್ಟ್ ಕೂಡ ಇದೀಗ ಅವ್ರ ಕೈ ಸೇರಾಗಿದೆ. ಹಾಗಾಗಿ ಪೊಲೀಸರು ಇದರಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಕೂಡ ಮ್ಯಾಚ್ ಮಾಡ್ತಾರೆ ಅವರು. ಈ ವರದಿ ಏನು ಹೇಳ್ತಾ ಇದೆ, CCTV footage ಏನು ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದೆ, ಕಾರಲ್ಲಿ ಬಂದಂಥ ಫಿಂಗರ್ ಪ್ರಿಂಟ್ಸ್ ಏನು ಸಿಕ್ತು ನಮಗೆ, ಅದರಲ್ಲಿ ಏನಿದೆ ಎಲ್ಲವನ್ನು ಕೂಡ ಅವರು ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸ್ ಆಯುಕ್ತ ದಯಾನಂದ್ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಪ್ರಕರಣದ ತನಿಖಾಧಿಕಾರಿ ಮತ್ತು ಸಿಬ್ಬಂದಿ ಬಹಳ ಇಂಪಾರ್ಟೆಂಟ್ ಇವರು. ಈ ಪ್ರಕರಣಕ್ಕೆ ಒಬ್ಬರು IO ಇರ್ತಾರಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಮತ್ತು ಸ್ಟಾಫ್, ಇವರೆಲ್ಲರೊಂದಿಗೂ ಸಭೆ ನಡೆಸ್ತಾರೆ. ಕಾರಣ ಅವರೆಲ್ಲರೂ ಕೂಡ ಅವರ ಅಬ್ಸರ್ವೇಷನ್ ಹೇಳ್ತಾ ಇರ್ತಾರಲ್ಲಿ, ಹೌದು ಸ್ವಾಮಿ, ನಾವು ಇಂಥ ಕಡೆ ಹೋಗಿದ್ದಾಗ ಈ ಥರ ಆಯಿತು, ಆ ಥರ ಆಯಿತು, CCTV ಈ ಥರ ಬಂದಿದೆ ಅಲ್ಲಿ, ಈ ಟೈಮಲ್ಲಿ ಇವನು ಇಲ್ಲಿಂದ ಇಲ್ಲಿಗೆ ಹೋಗಿದ್ದಾನೆ, ಇಲ್ಲಿಂದ ಇಲ್ಲಿಗೆ ಬಂದಿದ್ದಾನೆ, ಈ 13 ಜನ ಇದ್ದರು, 8 ಜನ ಇದ್ದರು, 7 ಜನ ಇದ್ದರು, 17 ಜನ ಆದರು, ಬಾಡಿ ಸಾಕ್ಸಿದ್ದು ಯಾವಾಗ ಏನು, ಅದಕ್ಕೆ ಪೂರಕವಾಗಿರತಕ್ಕಂಥ ಅವರವರ ಅಬ್ಸರ್ವೇಷನ್ ಇಡ್ತಾ ಇರ್ತಾರೆ. So what next, charge sheet ಹೇಗಿರಬೇಕು, ಚಾರ್ಜ್ ಶೀಟ್ ಹೇಗೆ ಸಲ್ಲಿಕೆ ಆಗಬೇಕು ಅಂತ ಕೂಡ ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ತನಿಖೆ ಮತ್ತು FSL ವರದಿ, ನಿಮ್ಮ ಇನ್ವೆಸ್ಟಿಗೇಷನ್ ಹಾಗೂ FSL ವರದಿ. ಈಗ ತನಿಖೆ ಮಾಡಿರ್ತಾರಪ್ಪ, ಇಂದಿಷ್ಟು ಜನ ಇದ್ರು ಇದ್ರು ಅಂತ ಇವ್ರು ಹೇಳ್ಕೊಂಡು ಹೋಗಿರ್ತಾರೆ. ಇವನು ಕೂತಿದ್ದ, ನಿಂತಿದ್ದ, ಇವನು ಹೊಡೆದ, ರಿಪೀಸಲ್ಲಿ ಹೊಡೆದ, ರಾಡಲ್ಲಿ ಹೊಡೆದ, ಬೆಲ್ಟಲ್ಲಿ ಹೊಡೆದ, ಕಾಲಲ್ಲಿ ಒದ್ದ, ಇದೆಲ್ಲ ಒಬ್ರು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಹೌದಾ, ಈ ರಿಪೋರ್ಟ್ಗೆ ವೈಜ್ಞಾನಿಕ ಎವಿಡೆನ್ಸ್ಗಳು, ವೈಜ್ಞಾನಿಕ ಸಾಕ್ಷಿಗಳು ಮ್ಯಾಚ್ ಆಗ್ತಿದೆಯಾ ಅಂತ ಒಂದು ಚರ್ಚೆ ಕೂಡ ನಡೆಯುತ್ತೆ. ವರದಿಯನ್ನು ಸಂಪೂರ್ಣವಾಗಿ ಇದೀಗ ದಯಾನಂದ್ ಅವರು ಪರಿಶೀಲಿಸಿದ್ದಾರೆ. ಖುದ್ದು ತಾವೇ ವರದಿ ಪರಿಶೀಲಿಸಿ ಅಧಿಕಾರಿಗಳೊಂದಿಗೆ ಸಭೆಯನ್ನು ಕೂಡ ಅವರು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಇಡೀ ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಹಳ ಮುಖ್ಯವಾಗುತ್ತೆ. ಇದು ಒಂದು ಭಾಗ. ಇವರ ಫಿಂಗರ್ ಪ್ರಿಂಟ್ಗಳು, ಇವರು ಬಳಸಿದಂಥ ವೆಪನ್ನು, ಲಾರಿಗೇನೋ ತಲೆ ಹೊಡೆದು ಬಿಟ್ಟಿದ್ರ ಏನು ಅಂತ ಅದೊಂದು ಕಡೆ ಚೆಕ್ ಮಾಡ್ಕೊಳ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂತ ಬಂದಾಗ ಇದರಲ್ಲಿ ಎದೆಯ ಎಲುಬು ಮುರಿದು ಶ್ವಾಸಕೋಶಕ್ಕೆ ಮೂಳೆ ಚುಚ್ಕೊಂಡಿದೆ ಅಂತ ಮಾಹಿತಿ. ಎದೆ ಮೂಳೆ ಮುರ್ಕೊಂಡು ಹೋಗಿ ಲಂಗ್ಸ್ಗೆ, ಶ್ವಾಸಕೋಶಕ್ಕೆ ಆ ಮೂಳೆನೇ ಚುಚ್ಚಿದೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಮಟ್ಟದಲ್ಲಿ ಆ ಒಬ್ಬ ವ್ಯಕ್ತಿಗೆ ಒದೆ ಬಿದ್ದಿರಬೇಕು ಅಂತ. ಎದೆಗೂಡು ಅಂತಾರಲ್ಲ, ಕಿಬ್ರಿ, ಎದೆ ಮೂಳೆಗಳು, ಎದೆ ಮೂಳೆಗೆ ಎಷ್ಟು ಜೋರಾಗಿ ಏಟು ಬಿದ್ದಿದ್ರೆ ಆ ಮೂಳೆ ಮುರಿದೋಗಿರೋದೇ ಒಂದು ದೊಡ್ಡ ವಿಚಾರ, ದೊಡ್ಡ ಪೈನು. ಮೂಳೆ ಮುರಿದಿದ್ದು ಅಲ್ಲದೆ ಅದೇ ಮೂಳೆ ಹೋಗಿ ಶ್ವಾಸಕೋಶಕ್ಕೆ ಚುಚ್ಕೊಂಡಿರೋದಂತೆ, ಅಷ್ಟು ತೀವ್ರವಾಗಿ ಹೊಡೆದಿದ್ದಾರೆ ಅಂತ. ತಲೆಗೆ ಗಂಭೀರವಾದಂಥ ಪೆಟ್ಟಾಗಿದೆ, ಮೆದುಳಿನಲ್ಲಿ ತೀವ್ರವಾದಂಥ ರಕ್ತಸ್ರಾವ ಆಗಿದೆ, ಅದು ಇಂಟರ್ನಲ್ ಬ್ಲೀಡಿಂಗ್ ಅಂತ ಕೂಡ ಕೆಲವರು ಹೇಳ್ತಾ ಇದ್ರು. ಇರಲಿ, ಲಾರಿಯ ಹಿಂಭಾಗಕ್ಕೆ ಬಲವಾಗಿ ತಲೆನ ಗುದ್ಸಿದ್ರಲ್ಲ, ಗುದ್ದುಬಿಟ್ರಲ್ಲ ತಲೆನ ತೊಗೊಂಡು ಹೋಗಿ ಲಾರಿ ಹಿಂಭಾಗಕ್ಕೆ, ಅಲ್ಲಿ ಏನಾದರೂ ಮರದ ಒಂದು ಪೀಸಿಂದ ತಲೆಗೆ ಏಟು ಬಿತ್ತೋ, ಅಲ್ಲಿ ಅದಕ್ಕೆ ಅಳವಡಿಸಿದಂಥ ಕಬ್ಬಿಣದಿಂದನೋ ಸ್ಟೀಲಿಂದನೋ ಏಟು ಬಿತ್ತೋ ಗೊತ್ತಿಲ್ಲ, ಜೋರಾಗಿ ಗುದ್ದಿರೋದ್ರಿಂದ ಗಾಯ ಆಗಿದೆ. ಸ್ಪೈನಲ್ ಕಾರ್ಡ್, ಬೆನ್ನು ಮೂಳೆ ಮೇಲೆ ಹೊಡೆದಿದ್ದಾರಲ್ಲ, ಅದರಿಂದನೂ ಕೂಡ ನಿರಂತರವಾಗಿ ಅಲ್ಲಿ ಹೊಡೆದು ಹೊಡೆದು ಹೊಡೆದಿದ್ರಿಂದ ಅಲ್ಲೂ ಕೂಡ ಗಾಯ ಆಗಿದೆ. ವೃಷಣ ಚೀಲ, ಟೆಸ್ಟಿಕಲ್ಸ್ ಇರ್ತಲ್ಲ, ಆ ಭಾಗದ ಚೀಲದಲ್ಲಿಯೂ ಕೂಡ ರಕ್ತ ಸೋರಿಕೆ ಆಗಿದೆ. ಅಲ್ಲಿಗೆ ಬಲವಾ ಕಾಲಿಂದ ಒದ್ದಿದ್ದಾರೆ ಅಂತ, ವೃಷಣಗಳ ಮೇಲೆ ಬಲವಾಗಿ ಪೆಟ್ಟು ಬಿದ್ದಿದೆ, ಅಲ್ಲೂ ಕೂಡ ರಕ್ತ ಸೋರಿಕೆ ತುಂಬ ಆಗಿದೆ ಅಲ್ಲಿ ಅಂತ. ಮೊಣಕಾಲಿನ ಮೂಳೆನೇ ಮುರಿದು ಹೋಗಿದೆ. ಅಂದರೆ ಏನೂ ಬಿಟ್ಟಿಲ್ಲ ರೀ. ನೀವು ನನ್ನ ತಲೆಯಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, ತಲೆ ಆಯಿತು, ಎದೆಗೂಡಾಯಿತು, ಬೆನ್ನು ಮೂಳೆ ಆಯಿತು, ವೃಷಣ ಮರ್ಮಾಂಗ ಆಯಿತು, ಈಗ ಮೊಣಕಾಲಿಗೆ ಬಂದರು, ಮೊಣಕಾಲಿನ ಮೂಳೆ ಕೂಡ ಮುರಿದು ಹಾಕಿದ್ದಾರೆ. ಇನ್ನು ಮುಖದಲ್ಲಿ ಅಂತ ಬಂದರೆ ಬಲಗಣ್ಣಿನ ಮೇಲೆ ದೊಡ್ಡ ಪೆಟ್ಟು ಬಿದ್ದಿದೆ, ತುಂಬ ದೊಡ್ಡ ಪೆಟ್ಟು. ಕಣ್ಣಾಯಿತು, ಮೂಗು ಬಾಯಿ ಬಗ್ಗೆ ಹೇಳೋದೇ ಬೇಕಿಲ್ಲ, ಅಲ್ಲೂ ಏಟು ಬಿದ್ದಿರುತ್ತಲ್ಲಿ. ತಲೆಗೆ ಏಟು ಬಿದ್ದಿದೆ, ಎದೆಗೂಡಿಗೆ ಏಟು ಬಿದ್ದಿದೆ, ಲಂಗ್ಸ್ಗೆ ಆ ಎದೆಗೂಡಿನ ಮೂಳೆನೇ ಹೋಗಿ ಚುಚ್ಚಿಕೊಂಡಿದೆ. ವೃಷಣವನ್ನು ಬಿಟ್ಟಿಲ್ಲ, ಮರ್ಮಾಂಗವನ್ನು ಬಿಟ್ಟಿಲ್ಲ, ಅಲ್ಲೂ ಜಜ್ಜು ಹಾಕಿದ್ದಾರೆ ಅದನ್ನು. ನೆಕ್ಸ್ಟು ಮಂಡಿ ಮೂಳೆ, ಅದು ಕೂಡ ಮುರಿದು ಹೋಗಿದೆ. ಸಾವಿಗೇನಪ್ಪ ಕಾರಣ ಆಯಿತು, ಎಷ್ಟು ಪೆಟ್ಟು ಬಿತ್ತು ಅನ್ನೋದು ಒಂದು ಭಾಗ ವಿಷಯ. ಆದರೆ ಈ ಮನುಷ್ಯ ಸತ್ತಿದ್ಯಾಕೆ ಅಂತ ಒಂದು ವಿಷಯ ಬರುತ್ತೆ. ಕಾಲು ಮೂಳೆ ಮುರಿದವ್ರು ಸತ್ತೋಗ್ಬಿಟ್ನಾ, ಎದೆಗೂಡಿನ ಮೂಳೆ ಮುರಿದ್ರೆ ಸತ್ತೋಗ್ಬಿಟ್ನಾ, ಅಥವಾ ಮೂಗಿಗೆ ಏಟು ಬಿತ್ತು, ಕಣ್ಣಿಗೆ ಏಟು ಬಿತ್ತು ಸತ್ತೋದ್ನ? ನೋ, ತಲೆಗೆ ಏಟು ಬಿದ್ದಿರುತ್ತಲ್ಲ ಮನುಷ್ಯನಿಗೆ. ಅದಕ್ಕೆ ಎಲ್ಲರೂ ಹೇಳೋದು, ಅಪಘಾತವಾಗಕ್ಕೆ ಮುಂಚೆ ಹೇಳ್ತಾರೆ ಅವರು, ಎಲ್ಲರೂ ಹೆಲ್ಮೆಟ್ ಹಾಕೊಳ್ರಪ್ಪ, ಹೆಲ್ಮೆಟ್ ಹಾಕೊಳ್ರಪ್ಪ, ಅಕಸ್ಮಾತ್ ನಿಮ್ಗೆ ಅಪಘಾತ ಆದರೆ ನಿಮ್ಮ ತಲೆ ಉಳಿಯುತ್ತೆ, ನಿಮ್ಮ ಜೀವ ಉಳಿಯುತ್ತೆ, ನಿಮ್ಮ ಫ್ಯಾಮಿಲಿ ಉಳಿಯುತ್ತೆ ಅಂತ ಹೇಳ್ತಾರೆ. ಇಲ್ಲೇನಾಗಿದೆ, ಈ ಏಟುಗಳದೆಲ್ಲ ಒಂದು ತೂಕ ಆದರೆ ತಲೆಗೆ ಏಟು ಬಿತ್ತಲ್ಲ, ಲಾರಿಗೇನೋ ಗುದ್ಸಿದ್ರಂತಲ್ಲ ತಲೆನ, ಆಗ ಮೆದುಳಿನಲ್ಲಿ ಇಂಟರ್ನಲ್ ಬ್ಲೀಡಿಂಗ್ ಅಂತ ಕೂಡ ಆಗುತ್ತೆ. ಕೆಲವರಿಗೆ ಆ ತಲೆಗೆ ಏಟಾದಾಗ ಆ ಏಟಾದ ಆಚೆ ಭಾಗದಲ್ಲೂ ಕೂಡ ರಕ್ತ ಕಾರುತ್ತೆ. ಇನ್ನು ಕೆಲವರಿಗೆ ಒಳಭಾಗದಲ್ಲೇ, ಈಗ ನಾವು ಎಲ್ಲಾದರೂ ಕೈಗೋ ಕಾಲ್ಗೋ ಇದ್ದು ಮೂಗೇಟು ಬಿದ್ದುಬಿಟ್ಟಿದೆ, ರಕ್ತಗಾಯ ಆಗಲಿಲ್ಲ, ತುಂಬ ನೋವಿದೆಯಪ್ಪ, ಅದು ರಕ್ತ ಮಾತ್ರ ಬರಲಿಲ್ಲ ಅಂತಾರೆ. ಅದೇ ರೀತಿ ತಲೆಗೆ ಏಟು ಬಿದ್ದಾಗಲೂ ಕೂಡ ಸ್ಕಲ್ಲು, ತಲೆಯ ಬುರುಡೆ ಇರುತ್ತಲ್ಲ, ಬುರುಡೆ ಮೂಳೆ ದಾಟ್ಕೊಂಡೇ ಬ್ರೈನ್ಗೆ ಹೋಗಬೇಕು, ಮೆದುಳಿಗೆ ಹೋಗಬೇಕು. ಅಂದರೆ ಮೂಳೆ ಕೂಡ ಒಳಗಡೆ ಮುರಿದು ಹೋಗಿರುತ್ತೆ, ಒಳಗಡೆ ಹೋಗಿ ಒಂದು ಪೆಟ್ಟು ಬಿದ್ದಿರುತ್ತಲ್ಲ, ಅಲ್ಲಿಂದ ಮೆದುಳು ಅಸ್ತವ್ಯಸ್ತ ಆಗುತ್ತೆ. ಮೆದುಳಿನ ನರಗಳ ನಡುವೆ ಅದು ಗಾಯ ಆಗಿಬಿಡುತ್ತಲ್ಲ, ರಕ್ತ ಸುರಿಯೋಕ್ಕೆ ಶುರುವಾಗುತ್ತೆ. ಹೊರಗಡೆ ಕಾಣಿಸ್ದೇ ಇರಬಹುದು. ಕೆಲವ್ರು ಹೇಳ್ತಾರೆ, ಯಾವಾಗಾರು ಬಿದ್ದುಬಿಟ್ಟಾಗ, ಏನೋ ದೊಡ್ಡ ವಸ್ತು ತಲೆ ಮೇಲೆ ಬಿದ್ದಾಗ ಕೆಲವ್ರು ಹೇಳ್ತಾರೆ, ಏನಪ್ಪ ಇಮಿಡಿಯೇಟ್ ಹೋಗ್ಬಿಡು, ಆಸ್ಪತ್ರೆಗೆ ಹೋಗ್ಬಿಡು, ಇಮಿಡಿಯೇಟಾಗಿ ಚೆಕ್ ಮಾಡಿಸ್ಕೋ, ಸ್ಕ್ಯಾನ್ ಮಾಡಿಸ್ಕೋ, ಅಕಸ್ಮಾತ್ ಬ್ಲೀಡಿಂಗ್ ಆಗ್ಬಿಟ್ರೆ ಏನಪ್ಪ ಮಾಡ್ತೀಯಾ? ಏ ಇಲ್ಲ, ಮೇಲೇನು ಏಟು ಬಿದ್ದಿಲ್ಲ ನನಗೆ, ಏನು ಇಲ್ಲ, ಸ್ವಲ್ಪ ನೋವಿದೆ ಅಷ್ಟೇ, ನನಗೇನಾಗಿಲ್ಲ ಅಂತ ನೋಡೋ. ಇಲ್ಲಪ್ಪ, ಆ ಥರ ನೆಗ್ಲೆಕ್ಟ್ ಮಾಡಬೇಡ, ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊ, ನೀನು ನೋಡ್ಕೋ, ಅಕಸ್ಮಾತ್ ನಿನಗೇನಾದರೂ ವಾಮಿಟ್ ಆಯಿತು ಅಂತ ಹೇಳಿದ್ರೆ ಒಳಗಡೆ ನಿನಗೇನೋ ಸಮಸ್ಯೆ ಇದೆ ಅಂತ ಕೆಲವರು ಡಾಕ್ಟರ್ಗಳು ಹೇಳ್ತಾರೆ. ಅದೇ ರೀತಿ ಮೆದುಳಿನಲ್ಲಿ ರಕ್ತಸ್ರಾವ ತುಂಬ ದೊಡ್ಡ ಮಟ್ಟದಲ್ಲಿ ಆಗಿಯೇ ಈ ಮನುಷ್ಯ ಸತ್ತ ಅಂತ ರಿಪೋರ್ಟ್ ಇದೆ. ನೆಕ್ಸ್ಟ್ ರಿಪೋರ್ಟ್ FSL ಏನು ಹೇಳುತ್ತೆ, ರಕ್ತದ ಕಲೆಗೆ ಬರುತ್ತೆ. ದರ್ಶನ್ ಬಟ್ಟೆ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಇತ್ತು ಅಂತ. RR ನಗರ ಐಡಿಯಲ್ ಹೌಸ್ನಲ್ಲಿ ವಶಕ್ಕೆ ಪಡ್ಕೊಂಡಿರ್ತಾರೆ ಬಟ್ಟೆ, ಕಪ್ಪು ಬಣ್ಣದ ಟೀ ಶರ್ಟು, ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟನ್ನು ಹಾಕೊಂಡಿದ್ರು ದರ್ಶನ್. ಎರಡೂ ಬಟ್ಟೆಯಲ್ಲಿಯೂ ಕೂಡ ರೇಣುಕಾಸ್ವಾಮಿಯ ರಕ್ತ ಇದೀಗ ಪತ್ತೆಯಾಗಿದೆ. ಪ್ಯಾಂಟ್ನಲ್ಲಿ ಚಿಮ್ಮಿದಂಥ ರೀತಿಯಲ್ಲಿ ರಕ್ತ ಪತ್ತೆಯಾಗಿದೆ. ತೊಳೆದಿದ್ದ ಬಟ್ಟೆಯಲ್ಲಿ ಲುಮಿನಲ್ ಟೆಸ್ಟನ್ನು ಮಾಡಿದ್ದಾರಲ್ಲ, ಆ ಮೂಲಕನೂ ಪತ್ತೆ ಆಯಿತು. ಇವರು ಟೀ ಶರ್ಟು ಮತ್ತು ಜೀನ್ಸನ್ನು ಒಗೆದು ಹಾಕಿದ್ರಂತೆ. ಲುಮಿನಲ್ ಟೆಸ್ಟ್ ಅಂತ ಮಾಡ್ತಾರೆ. ಲುಮಿನಲ್ ಟೆಸ್ಟ್ ಅಂತ ಮಾಡಿದಾಗ ಆಯ್ತಪ್ಪ ತೊಳೆದು ಬಿಟ್ಟಿದ್ದಾರೆ, ರಕ್ತನೇ ಕಾಣಿಸ್ತಿಲ್ಲ, ರಕ್ತವೇ ಇಲ್ಲ ಅಂತ ಹೇಳಿಬಿಟ್ರು ಕೂಡ ನೀವೇನೇ ಮಾಡಿದ್ರು ಹಿಮೋಗ್ಲೋಬಿನ್ ಉಳ್ಕೊಂಡಿರುತ್ತೆ. ಅದು ಯಾರ ಹಿಮೋಗ್ಲೋಬಿನ್ನು? ಯಾವ ವ್ಯಕ್ತಿ ಇದೀಗ ಕೊಲೆಯಾಗಿದ್ದಾನೋ ಆ ವ್ಯಕ್ತಿಯ ರಕ್ತ ಈ ವ್ಯಕ್ತಿ ಬಟ್ಟೆ ಮೇಲೆ ಪತ್ತೆಯಾಗಿದೆ ಅಂತ. ರಕ್ತ ಇರಲಿಲ್ಲ, ತೊಳೆದು ಬಿಟ್ಟಿದ್ರು ಅಂತ ಹೇಳಿದ್ರೆ ಲುಮಿನಲ್ ಟೆಸ್ಟ್ ಅಂತ ಮಾಡ್ತಾರಲ್ಲ, ಆಗೇನಾಗುತ್ತೆ, ಅದಕ್ಕೊಂದು ಬಣ್ಣ ಬಳಿತಾರೆ ಇಡೀ ಬಟ್ಟೆಗೆ. ಬಣ್ಣ ಬಳಿದ ತಕ್ಷಣ ಎಲ್ಲಿ ಹಿಮೋಗ್ಲೋಬಿನ್ ಕಾಣಿಸುತ್ತೋ ಅಲ್ಲಿ ಅದು ಹಸಿರು ಅಥವಾ ನೀಲಿ ಬಣ್ಣಕ್ಕೆ ತಿರುಗುತ್ತಾ ಭಾಗ. ಆ ಸ್ಯಾಂಪಲ್ ತೊಗೊಂಡು ಹೋಗಿ ಟೆಸ್ಟ್ ಮಾಡಿದಾಗ ಎಸ್, ಇದು ರೇಣುಕಾಸ್ವಾಮಿಯ ರಕ್ತ ಅಂತ ಪತ್ತೆ ಆಗುತ್ತೆ. ಲಾಠಿ, ದೊಣ್ಣೆ, ಬೆಲ್ಟಲ್ಲಿ ರಕ್ತದ ಮಾದರಿ ಕಲೆಕ್ಟ್ ಮಾಡ್ಕೊಂಡಿದ್ರು. ಜೋರಾಗಿ ಹೊಡೆದಿರ್ತಾರೆ, ಅವಾಗ ಗೊತ್ತಾಗಲ್ಲ. ಒಂದು ಲಾಟಿಲಿ ಹೊಡೆದಿರಲಿ, ದೊಣ್ಣೆಲಿ ಹೊಡೆದಿರಲಿ, ಬೆಲ್ಟಲ್ಲಿ ಹೊಡೆದಿರಲಿ, ರಕ್ತದ ಕಣ ಅದಕ್ಕೆ ಮೆತ್ಕೊಂಡಿರುತ್ತೆ, ಏಟು ಬಿದ್ದಿರುತ್ತಲ್ಲ. ದರ್ಶನ್ ಮನೇಲಿದ್ದಂಥ ಲಾಠಿಯಲ್ಲಿ ಆ ರಕ್ತದ ಬ್ಲಡ್ ಸ್ಟೈನ್ಸ್, ರಕ್ತದ ಕಲೆ ಇದೀಗ ಪತ್ತೆಯಾಗಿದೆ. ಅಲ್ಲಿ ರಿಪೀಸ್ ಪಟ್ಟಿ ದೊಣ್ಣೆಗಳ ಮೇಲೂ ಕೂಡ ರಕ್ತ ಪತ್ತೆಯಾಗಿದೆ. DNA ಪರೀಕ್ಷೆ ಮೂಲಕವಾಗಿ ಪೊಲೀಸರು ಇದನ್ನು ಖಾತ್ರಿಪಡಿಸ್ಕೊಂಡಿರ್ತಾರೆ. ಹಾಗಾಗಿ ಇದು ಕೂಡ ಒಂದು ಬಲವಾದ ಸಾಕ್ಷ್ಯ ಆಗಬಹುದು ದರ್ಶನ್ ವಿರುದ್ಧವಾಗಿ. ಇನ್ನು CCTV ಮತ್ತು ವಾಹನ ಅಂತ ಚೆಕ್ ಮಾಡಿಕೊಂಡಾಗ ಇಲ್ಲಿಯೂ ಕೂಡ ಏನೇನು ವಾಹನ ಇತ್ತೋ, CCTV footage ಇತ್ತೋ ಎಲ್ಲವನ್ನು ಕೂಡ ಪರಿಶೀಲಿಸಿದ್ದಾರೆ. ಜೊತೆಗೆ ದರ್ಶನ್ ಮತ್ತು pavitra gowda ಮನೆಯಲ್ಲಿ ಆರೋಪಿಗಳ ಮೀಟಿಂಗ್ ನಡೆದಿರುವುದಕ್ಕೂ ಸಾಕ್ಷ್ಯ ಲಭಿಸಿದೆ. ಪೊಲೀಸರ ಭಯದಿಂದ CCTV ಫುಟೇಜನ್ನು ಡಿಲೀಟ್ ಮಾಡಿಸಿದ್ದಾರೆ. ಟೆಕ್ನಿಷಿಯನ್ ಕರೆಸ್ಕೊಂಡು ವಿಡಿಯೋ ಡಿಲೀಟನ್ನು ಮಾಡಿದ್ದು ದರ್ಶನ್. ಆದರೆ ಆಮೇಲೆ ಡೇಟಾ ಎತ್ತಿದ್ರು ಪೊಲೀಸರು, ರಿಟ್ರೀವ್ ಮಾಡ್ಕೊಂಡ್ರು ಅವರು. ಶೆಡ್ ಮತ್ತು ಶವ ಸಾಗಿಸುವಂಥ CCTV ಕೂಡ ಅದರ ಒಂದು ಫುಟೇಜ್ ಕೂಡ ಸಿಕ್ಕಿದೆ ಇವರಿಗೆ. ಹಾಗಾಗಿ ಇಲ್ಲಿ ತಪ್ಪಿಸಿಕೊಳ್ಳುವ ಸಾಧ್ಯತೆಗಳು ಬಹಳ ಕಡಿಮೆ ಅಂತ ಹೇಳಬೇಕು. ಟೋಟಲ್ ಆಗಿ 11 ವಾಹನಗಳ ದೃಶ್ಯಾವಳಿಯನ್ನು ಮ್ಯಾಚ್ ಮಾಡಿಕೊಂಡಿದ್ದಾರೆ ಇಲ್ಲಿ. ದರ್ಶನ್ ಜೀಪ್, ಸ್ಕಾರ್ಪಿಯೋ, ಇಟಿಯೋಸ್ ಅಂದರೆ ಕಿಡ್ನಾಪ್ ಮಾಡೋಕ್ಕೆ ಬಳಸಿದ್ರಲ್ಲ ಕಾರು ಅದು. ರೇಣುಕಾಸ್ವಾಮಿ ಕರ್ಕೊಂಡು ಬಂದಿದ್ದಂಥ ಕಾರ್ ಯಾವುದು ಅಂದರೆ ಇಟಿಯೋಸ್ ಇತ್ತದು, ಟೊಯೋಟಾ ಇಟಿಯೋಸ್ ಅದು. ಅದನ್ನು ಕೂಡ ಮ್ಯಾಚ್ ಮಾಡ್ಕೊಳ್ತಾರೆ ಇವರು. ಹಾಗಾಗಿ ಈ ಒಂದು ಮರ್ಡರ್ ಕೇಸ್ನಲ್ಲಿ ಕರೆಕ್ಟಾಗಿ ವಿಚಾರಣೆ ನಡೆದು ಪ್ರಾಸಿಕ್ಯೂಷನ್ ಎಲ್ಲ ಸಾಕ್ಷ್ಯಗಳನ್ನು ಪ್ರೂವ್ ಮಾಡುವಲ್ಲಿ ಯಶಸ್ವಿಯಾದರೆ ಆರೋಪಿಗಳಿಗೆ ಒಂದು ದೊಡ್ಡ ಶಿಕ್ಷೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.